Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ ಶುರು ಮಾಡೋಣ. ಇವತ್ತು ಟಿಫನ್ ಎಲ್ಲ ಮಾಡಿ ಇವಾಗ 9:30 ಆಗಿದೆ ಟೈಮು. ಇವಾಗ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ನನ್ನ ಮಗಳು ಎದ್ದು ಆಟ ಆಡ್ತಾ ಇದ್ದಾಳೆ. ಅಮ್ಮ ಊರಿಗೆ ಹೋಗಿದ್ರು, ಅಮ್ಮನೂ ಬಂದಿದ್ದಾರೆ ನಿನ್ನೆ. ಹಾಗಾಗಿ ಅಮ್ಮನ ಜೊತೆ ಮಗಳು ಇದ್ದಾಳೆ ಇವಾಗ. ಇವಾಗ ನಿಮಗೊಂದು ಹೊಸ ವಿಷಯ ಹೇಳಬೇಕಂತ ಇದ್ದೀನಿ. ಇವತ್ತು ನಿನ್ನೆ ನಮ್ಮ ಮನೆ ಹಸು ಕರು ಹಾಕಿದೆ, ಹೆಣ್ಣು ಕರು ಹಾಕಿದೆ. ತೋರಿಸ್ತೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆ ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಇರುತ್ತೆ ಅಂತ ನೋಡೋಣ ಬನ್ನಿ. ನೋಡಿ, ಇದೇ ದನ ಕರು ಹಾಕಿರೋದು. ಅದು ಹೇಗೆ ನೋಡ್ತಿದೆ ನೋಡಿ ನನ್ನನ್ನೇ. ಕರು ನೋಡಿ, ಇದೇ ಕರು ಎಷ್ಟು ಮುದ್ದಾಗಿದೆ ನೋಡಿ. ನಮ್ಮನೆ ಕರು, ಹೆಣ್ಣು ಕರು, ನಿನ್ನೆ ಹಾಕಿದ್ದು ಕರು. ನಾನು ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಪುಟ್ಟ ಲಕ್ಷ್ಮಿ ನಮ್ಮ ಮನೆಗೆ ಎದ್ದು ನಿಂತ್ಕೊಬಿಡ್ತದು ದನ. ನನ್ನೇ ನೋಡ್ತಾ ಇದ್ದೆ, ನನ್ನ ಕರುನೇನೋ ಮಾಡ್ತಾಳೇನೋ ಅಂತೇಳಿ ನನ್ನೇ ನೋಡ್ತಾ ಇದ್ದೆ. ಕರುನೂ ನೋಡುತ್ತೆ, ನನ್ನೂ ನೋಡುತ್ತೆ. ಒಂಥರ ಭಯ ಆಯಿತು. ಅದಕ್ಕೆ ನಾನು ಮೊಬೈಲ್ ತೊಗೊಂಡು ವೀಡಿಯೋ ಮಾಡ್ತಿದ್ನಲ್ಲ, ಹಾಗಾಗಿ ನೋಡಿ ನನ್ನೂ ನೋಡುತ್ತಿದೆ, ಕರುನೂ ನೋಡ್ತಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ ಪುಟ್ಟ ಕರು. ಇದನ್ನೆಲ್ಲ ನೋಡೋದೇ ಒಂಥರ ಖುಷಿ ಹಳ್ಳಿ ಕಡೆ ಆದರೆ. ಹಾಗೆ ಇದೊಂದು ಕರು ಇದೆ ನೋಡಿ, ಇದೊಂದು ಬೇರೆ ಹಸುದ ಕರು. ಅದು ಇನ್ನು ಹೊರಗಡೆ ಬಿಡಲ್ಲ, ಸಣ್ಣದು ಅಂತೇಳಿ ಕಟ್ಟಾಕ್ಕೊಂಡು ಮನೇಲೇ ಇಟ್ಕೋತೀವಿ. ಹಾಗೆ ನಮ್ಮನೆ ಕೋಳಿ ನೋಡಿ, ಕನಕಾಂಬ್ರ ಹೂ ಬಿಟ್ಟಿದೆ ಹೂವಿನ ಗಿಡದಲ್ಲಿ. ಇದು ನಾಟಿ ಕೋಳಿ ಮೊಟ್ಟೆ. ನಮ್ಮ ಮನೆಯಲ್ಲಿ ಒಂದು 5 ಕೋಳಿ ಏನೋ ಮೊಟ್ಟೆ ಹೆಕ್ಕುತ್ತೆ, ಅದ್ರ ಮೊಟ್ಟೆ ಇದು. ಸುಮಾರು ಒಂದು 30 ಮೊಟ್ಟೆನೇನೋ ಇದ್ದು ಹಾಗೆ ವಿಡಿಯೋ ಮಾಡಿಕೊಂಡೆ. ಸುಮಾರು 5-6 ಕೋಳಿಗಳು ಮೊಟ್ಟೆ ಇಕ್ತವೆ ಈಗ ನಮ್ಮ ಮನೆಯಲ್ಲಿ. ಹಾಗೆ ಹಸು ಕರು ಹಾಕಿತ್ತಲ್ವ, ಹಾಗೆ ಗಿಣ್ಣ ಮಾಡೋಣ ಅಂತೇಳಿ ಇವಾಗ ನಾನು ಒಂದು ಲೋಟ ಹಾಲು ಹಾಗೆ ಬೆಲ್ಲ, ಅವಲಕ್ಕಿ ನೆನೆಸಿ ಒಂದು ಕಪ್ ಅವಲಕ್ಕಿ ತೊಗೊಂಡಿದ್ದೀನಿ. ಹಾಗೆ ಜೀರಿಗೆ ಮತ್ತು ಏಲಕ್ಕಿನ ಮಿಕ್ಸ್ ಮಾಡಿ ತೊಗೊಂಡಿದ್ದೀನಿ. ಕೆಲವರು ಒಂದೊಂದು ರೀತಿಲಿ ಮಾಡ್ತಾರೆ, ಬೇರೆ ಬೇರೆ ರವೆ ಎಲ್ಲ ಹಾಕಿಬಿಟ್ಟೆಲ್ಲ ಮಾಡ್ತಾರೆ. ಆದರೆ ನಾನು ಹಾಗೆ ಸುಮ್ಮನೆ ಸಿಂಪಲ್ಲಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇವಾಗ ನೋಡಿ ಪಾತ್ರೆಯಲ್ಲಿ ಹಾಲು ಹಾಕಿ ಬಿಸಿಗಿಟ್ಟಿದ್ದೀನಿ. ಅದು ಚೆನ್ನಾಗಿ ಬಿಸಿ ಆಗಬೇಕು ಹಾಲು. ನೋಡಿ ಇವಾಗ ಕುದೀತಾ ಇದೆ, ಅದು ಒಡೆಯುತ್ತೆ. ಹಾಲು ಒಡಿಬೇಕು, ಗಿಣ್ಣ ಮಾಡಲಿಕ್ಕೆ ಹಾಲು ಒಡೆದ್ರೇ ಚೆಂದ. ಗಿಣ್ಣದ ಹಾಲು ಒಡೆಯುತ್ತೆ. ನೋಡಿ ಇವಾಗ ಬೆಲ್ಲ ಆ್ಯಡ್ ಮಾಡ್ಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಬೆಲ್ಲ ಆ್ಯಡ್ ಮಾಡ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನಿಲ್ಲಿ 2 ತುಂಡು ಬೆಲ್ಲನ ಆ್ಯಡ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಕುದಿಬೇಕದು.
ಇವಾಗ ಬೆಲ್ಲ ಎಲ್ಲ ಒಂದು ಸ್ವಲ್ಪ ಬೆಲ್ಲ ಕರಗಿದೆ. ಇವಾಗ ನಾನು ಒಂದು ಕಪ್ಪು ಅವಲಕ್ಕಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೆನೆಸಿ ತೊಳೆದಿಟ್ಕೊಂಡಿದ್ನಲ್ವ, ಆ್ಯಡ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿದೆ. ಚೆನ್ನಾಗಿ ಮಿಕ್ಸ್ ಮಾಡಿ ಲೋ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಕುದಿಸ್ಬೇಕು. ಆವಾಗ ಚೆನ್ನಾಗಾಗುತ್ತೆ. ಸಿಂಪಲ್. ಇವಾಗ ಮತ್ತು ಏಲಕ್ಕಿ ಪುಡಿ ಮತ್ತು ಜೀರಿಗೆನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಲೋ ಫ್ಲೇಮಲ್ಲಿಟ್ಟು ಒಂದು 5-10 ನಿಮಿಷ ಕುದಿಸ್ಬೇಕು. ಆವಾಗ ಅದು ಗಟ್ಟಿಯಾಗುತ್ತೆ. ಚೆನ್ನಾಗಿ ಬಂದಿದೆ ನೋಡಿ. ಇವಾಗ ಟೇಸ್ಟು ಸಖತ್ತಾಗಿತ್ತು. ಸಿಂಪಲ್ಲಾಗಿ ಮಾಡಿದ್ದು. ಒಮ್ಮೆ ಟ್ರೈ ಮಾಡಿ ನೋಡಿ, ಚೆನ್ನಾಗಿ ಬಂದಿತ್ತು. ಟೇಸ್ಟು ಕೂಡ ಸಖತ್ತಾಗಿ ಬಂದಿತ್ತು. ಬೇರೆ ಬೇರೆ ಥರ ಎಲ್ಲ ಮಾಡ್ತಾರೆ, ನಾನು ಹೀಗೆ ಸಿಂಪಲ್ಲಾಗಿ ಮಾಡಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಯಾರಿಗೆಲ್ಲ ಗಿಣ್ಣ ಇಷ್ಟ? ನನಗೆ ತುಂಬಾ ಇಷ್ಟ. ನಾನೊಬ್ಬಳೇ ಇಷ್ಟಪಟ್ಟು ತಿಂದಿದ್ದು. ಇವಾಗ ನಮ್ಮ ಅಣ್ಣ ನೋಡಿ, ಇವನೇ ನಮ್ಮ ಅಣ್ಣ ಚಿಕನ್ ತಗೊಬರಕ್ಕಂತ ಹೋಗಿದ್ದ, ಚಿಕನ್ ತಂದಿದ್ದಾನೆ. ಇವಾಗ ಚಿಕನ್ ಗ್ರೇವಿ ಮಾಡೋಣ ಅಂದ್ಬಿಟ್ಟು ಅದಕ್ಕೆ ರುಬ್ಬೋದಕ್ಕೆ ಗ್ರೇವಿ ಅಲ್ವಾ, ರುಬ್ಬೋದಕ್ಕೆ ಮಸಾಲೆ, ಬೆಳ್ಳುಳ್ಳಿ, ಹಾಗೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಇದು ಮೂರನ್ನು ತೊಗೊಂಡಿದ್ದೀನಿ ಇದು ಪೇಸ್ಟ್ ಮಾಡೋದಕ್ಕೆ. ಹಾಗೆ ಈ ಕಡೆ ಕಾಳುಮೆಣಸು, ಧನಿಯಾ, ಚಕ್ಕೆ ಮತ್ತು ಚಕ್ರ ಮೊಗ್ಗು, ಹಾಗೆ ಮಸಾಲೆ ಇದರಲ್ಲಿ ಬರುತ್ತಲ್ವ ಕವರಲ್ಲಿ ಪಲಾವ್ ಎಲೆ, ಅದನ್ನ ತೊಗೊಂಡಿದ್ದೀನಿ. ಇದಿಷ್ಟನ್ನು ಇವಾಗ ಹುರ್ಕೋಬೇಕು ಚೆನ್ನಾಗಿ. ಇದಿಷ್ಟೇ ಮಸಾಲೆನ ಹುರ್ಕೊಳ್ಳೋದು ನಾನು. ನೋಡಿ ಇವಾಗ ಇದಿಷ್ಟನ್ನು ಹುರಿಲಿಕ್ಕಿಟ್ಟಿದ್ದೀನಿ. ಕೊತ್ತಂಬರಿ, ಕಾಳುಮೆಣಸು, ಹಾಗೆ ಹಸಿಮೆಣಸು, ಬೆಳ್ಳುಳ್ಳಿ, ಈರುಳ್ಳಿ. ನೋಡಿ ಇವಾಗ ಹುರಿದಾಗಿದೆ. ಸ್ವಲ್ಪ ಅರಿಶಿನ ಆ್ಯಡ್ ಮಾಡ್ಕೊಂಡಿದ್ದೀನಿ ಲಾಸ್ಟಿಗೆ. ಇದೀಗ ತಣಿಲಿಕ್ಕೆ ಬಿಟ್ಟಿದ್ದೀನಿ. ಇವಾಗ ಚಿಕನ್ ಎಲ್ಲ ನೀಟಾಗಿ ತೊಳ್ಕೊಳ್ಳೋಕ್ಕೆ ಹಾಕ್ಕೋತಾ ಇದ್ದೀನಿ ನೋಡಿ. ಒಂದು 2-3 ಸರಿ ಆದರೂ ಚಿಕನ್ ತೊಳ್ಕೊಬೇಕು ನೀಟಾಗಿ, ಆವಾಗ ಚೆನ್ನಾಗಿ ಅದರಲ್ಲಿ ಇದ್ದಿದ್ದೆಲ್ಲ ಹೋಗುತ್ತೆ. ಇವಾಗ ನೋಡಿ 1.5 kg ಆಗೋಷ್ಟು ಚಿಕನ್ ಇತ್ತು, ತೊಳೆದು ಇಟ್ಕೊಂಡಿದ್ದೀನಿ. ನೀಟಾಗಿ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ಇವಾಗ ಈರುಳ್ಳಿ, ಒಂದು ದೊಡ್ಡ ಈರುಳ್ಳಿ, ಹಾಗೆ 2-3 ಟೊಮೆಟೊ ಮೀಡಿಯಮ್ ಸೈಜ್ದು, ಹಾಗೆ ಸ್ವಲ್ಪ ಕಾಯಿ ತುರಿ ತೊಗೊಂಡಿದ್ದೀನಿ. ನೀವು ನೋಡಿ ಹುಳಿ ನೋಡಿಬಿಟ್ಟು ಟೊಮೊಟೊ ತಗೋಬೋದು. ನಾನು ಈರುಳ್ಳಿನ ಕಡಿಮೆನೇ ತೊಗೊಂಡಿದ್ದೀನಿ, ಯಾಕಂದರೆ ರುಬ್ಬೋದಕ್ಕೂ ಈರುಳ್ಳಿ ಆ್ಯಡ್ ಮಾಡ್ಕೊಂಡಿದ್ವಲ್ಲ, ಹಾಗಾಗಿ. ಇಲ್ಲಿ ನೋಡಿ, ಇಲ್ಲಿ ಮಸಾಲೆ ಇದು ರುಬ್ಬಿಟ್ಕೊಂಡಿದ್ದೀನಿ. ಆವಾಗ ಹುರಿದಿಟ್ಕೊಂಡಿದ್ವಲ್ಲ ಆ ಮಸಾಲೆನ ರುಬ್ಬಿ ಇಟ್ಕೊಂಡಿದ್ದೀವಿ ಇವಾಗ. ಹಾಗೆ ನಾನು ಯಾವಾಗಲೂ ಚಿಕನಿಗೆ ಹಾಕೋದು ಇದೇ ನೋಡಿ, ಚಿಕನ್ 65 ಅಂತೇಳಿ ಸಿಗುತ್ತೆ. ಮೀನು ಫ್ರೈಗೆ ಹಾಗೆ ಚಿಕನ್ ಡ್ರೈ ಸಾಂಬಾರಿಗೆಲ್ಲ ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ, ಫ್ಲೇವರು ಸಖತ್ತಾಗಿರುತ್ತೆ. ಹಾಗಾಗಿ ಇದನ್ನೇ ನಾನು ಯೂಸ್ ಮಾಡೋದು. ಇವಾಗ ನೋಡಿ ಒಂದು ಪಾತ್ರೆ ಬಿಸಿ ಇಟ್ಟಿದ್ದೀನಿ ಚಿಕನ್ ಮಾಡಲಿಕ್ಕೆ.
ಆಮೇಲೆ ಪಾತ್ರೆ ಬಿಸಿ ಆದಮೇಲೆ ಸ್ವಲ್ಪ ಒಂದು 3 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇವಾಗ ಈರುಳ್ಳಿನ ಹಾಕಿದ್ದೀನಿ. ಬೆಳ್ಳುಳ್ಳಿ ಏನೂ ಹಾಕಿಲ್ಲ, ರುಬ್ಬೋದಕ್ಕೆ ಹಾಕಿದ್ದೀನಿ ನಾನು. ಇವಾಗ ಟೊಮೊಟೊ ಆ್ಯಡ್ ಮಾಡಿಕೊಂಡು ಚಿಕನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಅರಿಶಿಣ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಆಗಬೇಕದು. ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಒಂದು ಮುಚ್ಚಳ ಮುಚ್ಚಿ ಬೇಯಿಸ್ಕೊತಾ ಇದ್ದೀನಿ ಒಂದು 10 ನಿಮಿಷ. ನೋಡಿ, ಇವಾಗ 10 ನಿಮಿಷ ಆಗಿದೆ, ಚೆನ್ನಾಗಿ ಬೆಂದಿದೆ ಚಿಕನ್ನು. ಇವಾಗ ಇದಕ್ಕೆ ಕಾಯಿ ತುರಿ ಇಟ್ಕೊಂಡಿದ್ನಲ್ವ, ಅದನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ರುಬ್ಬಿಟ್ಕೊಂಡಿದ್ವಲ್ವ ಆ ಮಸಾಲೆನೂ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಮತ್ತು ಚಿಕನ್ ಮಸಾಲೆ ಪುಡಿ ತೋರಿಸಿದ್ನಲ್ವ ಆವಾಗ, ಅದನ್ನ ಆ್ಯಡ್ ಮಾಡ್ಕೊತಿದ್ದೀನಿ. ಒಂದು ಪ್ಯಾಕ್ ಫುಲ್ ಹಾಕ್ತಾಯಿದ್ದೀನಿ. ಈ ಪುಡಿ ಸಖತ್ತಾಗಿರುತ್ತೆ, ಯಾವುದಕ್ಕೆ ಹಾಕಿದ್ರೂ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಕುದಿ ಹತ್ತುತ್ತಾ ಇದೆ. ಇವಾಗ ಒಂದು 5 ನಿಮಿಷ ಲೋ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಕುದಿಸ್ಕೊಳ್ಳಿ. ಒಂದು ಸ್ವಲ್ಪ ತಿರ್ಸ್ತಾನೆ ಇರಿ, ಯಾಕಂದರೆ ಅಡಿ ಹಿಡಿಯೋ ಚಾನ್ಸಸ್ ಇರುತ್ತೆ. ನೋಡಿ, ಇವಾಗ ಚಿಕನ್ ಗ್ರೇವಿ ರೆಡಿಯಾಗಿದೆ. ಅನ್ನಕ್ಕೂ ಚೆನ್ನಾಗಿರುತ್ತೆ, ಸಖತ್ತಾಗಿ ಕಾಣ್ತಿದೆ ಅಲ್ವಾ? ನೋಡಿ, ನಾನು ಈ ಕ್ವಾಂಟಿಟಿಲಿ ಇಟ್ಟಿದ್ದೀನಿ, ಇಷ್ಟು ದಪ್ಪ ಇಟ್ಟಿದ್ದೀನಿ. ತೆಳು ಬೇಕಾದರೂ ಮಾಡ್ಕೋಬೋದು ನೀವು.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ವ ಇವತ್ತಿನ ವ್ಲಾಗ್ ಇದಾಗಿತ್ತು. ಇವಾಗ ಊಟ ಎಲ್ಲ ಆಯಿತು. ಚಿಕನ್ ಗ್ರೇವಿ ಮಾಡಿದ್ವಲ್ಲ, ಅದನ್ನೇ ಹಾಕಿ ಊಟ ಮಾಡಿದ್ವಿ. ಇವಾಗ ಮಧ್ಯಾಹ್ನ ಆಗಿದೆ, ಊಟ ಎಲ್ಲ ಮುಗೀತು, ಗಂಟೆ 2 ಆಗಿದೆ. ನನ್ನ ಮಗಳು ಕೂಡ ಎದ್ದಿದ್ದಾಳೆ. ಹಾಗಾಗಿ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರೋ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching. Bye.